ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವೆಂಬರ್ ಹತ್ತರಿಂದ ಹೆಲ್ಮೆಟ್ ಹಾಕಿದ್ರೂ ಕೂಡ ದಂಡ ಬೀಳುತ್ತಂತೆ. ಹೌದು, ಸಂಚಾರ ನಿಯಮಗಳನ್ನು ಈಗ ಎಲ್ಲೆಡೆ ಬಿಗಿಗೊಳಿಸಲಾಗಿದೆ ಮತ್ತು ಹೆಲ್ಮೆಟ್ ಹಾಕಿದ್ರೂ ಎರಡು ಸಾವಿರ ರೂಪಾಯಿ ದಂಡ ಬೀಳ್ತಾ ಇದೆ. ಏನಿದು ಹೊಸ ರೂಲ್, ಯಾಕೆ ದಂಡ, ಯಾರಿಗೆ ಅನ್ವಯ, ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ಇಲ್ಲವಾದ್ರೆ ನೆಕ್ಸ್ಟ್ ಟೈಮ್ ರಸ್ತೆ ಮೇಲೆ ಹೋಗುವಾಗ ನಿಮ್ಗೂ ಕೂಡ ದಂಡ ಬೀಳ್ಬಹುದು. ಹಾಗಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ subscribe ಮಾಡ್ಕೊಳ್ಳಿ. ಇತ್ತೀಚೆಗೆ ರಸ್ತೆ ಸುರಕ್ಷತೆಗಾಗಿ ಸರ್ಕಾರವು ಹೆಲ್ಮೆಟ್ ಸಂಬಂಧಿತ ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸಿದೆ. ಅದೇ ಕಾರಣಕ್ಕೆ ಮೊದಲು ಸಣ್ಣ ಸಣ್ಣ ತಪ್ಪು ಅನ್ಸಿದ್ರು ಈಗ ಅದೇ ತಪ್ಪಿಗೆ ಎರಡು ಸಾವಿರ ರೂಪಾಯಿ ದಂಡ ಬೀಳ್ತಾ ಇದೆ. ಹಾಗಿದ್ರೆ ಯಾವ ತಪ್ಪು ಅದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಸ್ಟ್ರಾಪ್ ಲಾಕ್ ಮ್ಯಾಂಡೇಟರಿ. ಹೆಲ್ಮೆಟ್ ಹಾಕಿದ್ರೆ ಸಾಕಾಗಲ್ಲ, ಸ್ಟ್ರಾಪ್ ಲಾಕ್ ಆಗಿರಬೇಕು. ಒಂದ್ ವೇಳೆ ಲಾಕ್ ಆಗಿಲ್ಲ ಅಂದ್ರೆ Motor Vehicle Act section one ninety four D ಅಡಿಯಲ್ಲಿ ಒಂದ್ ಸಾವಿರ ದಂಡ ಬೀಳುತ್ತೆ. ಇನ್ನು ಎರಡನೇದಾಗಿ B I S I S I certified helmet ಹಾಕಿರಬೇಕು, ಇಲ್ಲ ಅಂದ್ರೆ ಅದಕ್ಕೂ ಕೂಡ ಒಂದ್ ಸಾವಿರ ದಂಡ ಬೀಳುತ್ತೆ. ಇನ್ನು ಮೂರನೇದಾಗಿ ಮಕ್ಕಳನ್ನ ಬೈಕಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ದೊಡ್ಡವರು ಮಕ್ಕಳು ಇಬ್ಬರು ಹೆಲ್ಮೆಟ್ ಹಾಕಬೇಕು, ಇಲ್ಲ ಅಂದರೆ ಅದಕ್ಕೂ ಕೂಡ ದಂಡ ಬೀಳುತ್ತೆ. ಇನ್ನು ಕೊನೆಯದಾಗಿ ಸ್ಪೀಡ್ ಲಿಮಿಟ್ ನಲವತ್ತು ಕಿಲೋಮೀಟರ್ಗಿಂತ ಹೆಚ್ಚಿದ್ದರೆ ಅದಕ್ಕೂ ಕೂಡ ಒಂದು ಸಾವಿರ ದಂಡ ಬೀಳುತ್ತೆ ಮತ್ತು ಮೂರು ತಿಂಗಳ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ. ಹೀಗಾಗಿ ಮುಂದಿನ ಸಲ ನೀವು ವಾಹನ ಓಡಿಸುವಾಗ ಈ ಎಲ್ಲ ನಿಯಮಗಳನ್ನ ಗಮನದಲ್ಲಿಟ್ಟುಕೊಳ್ಳಿ. ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ subscribe ಮಾಡಿ. ಧನ್ಯವಾದಗಳು.